ಮಿತ್ರರೇ ನಮಸ್ಕಾರ. ನಾವಿವತ್ತು ನಿಮ್ಮ Lover ಹೇಗಿರ್ತಾರೆ ಮತ್ತು ನಿಮ್ಮ ಲವ್ ಲೈಫ್ ಅನ್ನುವಂಥದ್ದು ಹೇಗಿರುತ್ತೆ ಮತ್ತು ಇದು ಕೇವಲ ಅಷ್ಟಿಗಷ್ಟೇ ಲಿಮಿಟ್ ಆಗಲ್ಲ. ಉದಾಹರಣೆ, ಕೆಲವೊಬ್ಬರಿಗೆ ಲವರ್ಸ್ ಅನ್ನುವಂಥದ್ದು ಇರೋದೇ ಇಲ್ಲ, ಡೈರೆಕ್ಟ್ ಆಗಿ ಮದುವೆ ಆಗ್ತಾರೆ. ಹಾಗೇನಾದ್ರೂ ಮದುವೆ ಆಯ್ತು ಅಂತ ಹೇಳಿದ್ರೆ ಗಂಡ ಮತ್ತು ಹೆಂಡತಿಯ ನಡುವೆ ಲವ್ ಎಷ್ಟಿದೆ ಅನ್ನುವಂಥದ್ದನ್ನ ನಾವು ಹೇಗೆ ಚೆಕ್ ಮಾಡ್ಕೋಬಹುದು ಜಾತಕದಲ್ಲಿ ಅನ್ನುವಂಥದ್ದನ್ನ ನೋಡೋಣ. ಇನ್ ಕೇಸ್ ಜಾತಕ ಇಲ್ಲ ಅಂತ ಹೇಳಿದ್ರು ನಾವು ಹೇಗೆ ಕಂಡಿಡ್ಕೋಬಹುದು ಅನ್ನುವಂಥದ್ದನ್ನು ಕೂಡ ನೋಡೋಣ. ಮಿತ್ರರೇ, ಇದೆಲ್ಲದಕ್ಕಿಂತ ಮೊದಲು ನಾನು ನಿಮ್ಗೆ ಒಂದು ವಿಷಯನ ಹೇಳ್ಬಿಡ್ತೀನಿ. ಇದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಲವ್ ಅಂತ ಹೇಳಿದ ತಕ್ಷಣ ಶುಕ್ರ ಅನ್ನುವಂಥವನು ಗ್ರಾಜುಯಲ್ ಆಗಿ ಬಂದೇ ಬರ್ತಾನೆ. ಮಿತ್ರರೇ, ಶುಕ್ರ is A attraction. ಒಂದು ಗಂಡು ಹೆಣ್ಣಿನ ಯೂನಿಯನ್ ಆಯ್ತು ಅಂತ ಹೇಳಿದ್ರೆ ಹುಟ್ಟುವಂತಹ ಮಕ್ಕಳಿದಿರಲ್ಲ, ಆ ಮಕ್ಕಳು ಆಗುವ ಪ್ರೊಸೆಸ್ಗೆ ಕಾರಣನೇ ಶುಕ್ರ. ಏನಕ್ಕೆ ಗಂಡು ಮತ್ತು ಹೆಣ್ಣನ್ನ ಮದುವೆ ಮಾಡ್ಬೇಕಾದ್ರೆ ಒಬ್ರನ್ನೊಬ್ರು ನೋಡ್ಕೊಳ್ಳಿ, ಇಷ್ಟ ಆಯ್ತಾ ನಿಮ್ಗೆ ಅಂತ ಕೇಳ್ತಾರೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಇನ್ ಕೇಸ್ ಏನಾದ್ರೂ ಹುಡುಗ ಮತ್ತು ಹುಡುಗಿಗೆ ಮೊದಲನೇ ನೋಟದಲ್ಲಿ ಇಷ್ಟ ಆಗದೆ ಇತ್ತು ಅಂತ ಹೇಳಿದ್ರೆ, ಹಾಗಿದ್ರೂ ಕೂಡ ಮದುವೆ ಆಯ್ತು ಅಂದ್ರೆ ಅವರಿಗೆ ಹುಟ್ಟುವ ಮಕ್ಕಳು ಚೆನ್ನಾಗಿ ಹುಟ್ಟೋದಿಲ್ಲ. ಇನ್ the sense ಅಂದ್ರೆ ಅಪಿಯರೆನ್ಸ್ ವೈಸ್ ಅಷ್ಟು ಚೆನ್ನಾಗಿರಲ್ಲ. ಬಟ್ ಅಟ್ the contrary, ಯಾರಿಗೆ ಇಷ್ಟ ಆಗತ್ತೆ ಮತ್ತೆ ಯಾರ ನಡುವೆ ಒಳ್ಳೆ ಬಾಂಡಿಂಗ್, ರೊಮ್ಯಾನ್ಸ್, ಶುಕ್ರನ ಒಂದು ಕೆಪಾಸಿಟಿ ಜಾಸ್ತಿ ಇರುತ್ತೆ, ಅವರಿಗೆ ಹುಟ್ಟುವಂತಹ ಮಕ್ಕಳು ತೀರಾ ಬ್ಯೂಟಿಫುಲ್ ಆಗಿರ್ತಾರೆ. ಮಿತ್ರರೇ, ಕೇವಲ ಇದಷ್ಟೇ ಅಲ್ಲ, ಇದಕ್ಕೊಂದು ಅಸ್ಟ್ರಾಲಾಜಿಕಲ್ ರೀಸನಿಂಗ್ ಕೂಡ ಇದೆ. ಅದೇನಂತ ಹೇಳಿದ್ರೆ, ಯಾವುದೇ ಮನೆಯಿಂದ 11ನೇ ಮನೆ ಆ ಮನೆಯ ಫ್ರೂಟ್ಸ್ ಅನ್ನ ತೋರಿಸುತ್ತೆ, ಅಂದ್ರೆ ಲಾಭವನ್ನ ತೋರಿಸುತ್ತೆ. ಸೊ ಮದುವೆ 7ನೇ ಮನೆ ಆಯ್ತು ಅಂತ ಹೇಳಿದ್ರೆ ಅಲ್ಲಿಂದ 11ನೇ ಮನೆ 5ನೇ ಮನೆ ಆಗುತ್ತೆ. 5ನೇ ಮನೆ ಏನು? House of kids. So ವಿವಾಹದ ಫಲ ಅಂದ್ರೆ ಲಾಭ ಏನು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಮಕ್ಕಳು. ಅಫ್ಕೋರ್ಸ್ ಮದುವೆಯ ನಿಜ ಅರ್ಥವೇ ಮಕ್ಕಳನ್ನ ಪಡೆಯುವಂಥದ್ದು. ಆದ್ದರಿಂದ ಒಂದು ಗಂಡು ಅಥವಾ ಹೆಣ್ಣು ಮದುವೆ ಆಯ್ತು ಅಂತ ಹೇಳಿದ್ರೆ ಅವರ ನಡುವೆ ಇನಿಷಿಯಲಿ ಕ್ರಿಯೇಟ್ ಆಗುವಂತಹ ಅಟ್ರಾಕ್ಷನ್ ತುಂಬಾ ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತ ಹೇಳಿದ್ರೆ ಇದು ಅವರ ಮಕ್ಕಳ ಅಪಿಯರೆನ್ಸ್ ಮೇಲೆ ಪರಿಣಾಮ ಬೀರುವಂತದ್ದಾಗಿರುತ್ತೆ. ಮತ್ತು ಅವರಿಬ್ಬರ ಒಂದು ಲವ್ ಲೈಫ್ ಅನ್ನುವಂಥದ್ದು ಏನಿದೆ ಅದು ಅವರ ಮಕ್ಕಳ ಆಟಿಟ್ಯೂಡ್ ಮತ್ತು ಅವರ ಮಕ್ಕಳ ಲೈಫ್ ಅನ್ನು ಕೂಡ ಡಿಸೈಡ್ ಮಾಡುವಂತದ್ದಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿ, ಎಸ್ಪೆಷಲಿ ತಂದೆಯ 5ನೇ ಮನೆ ಮಕ್ಕಳ ಲಗ್ನ ಆಗುತ್ತೆ. ಆದ್ರಿಂದ ಮಿತ್ರರೀಗ ಬೇರೆ ಬೇರೆ ಗ್ರಹಗಳು 5ನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಯಾವ ರೀತಿಯ ಲವ್ ಲೈಫ್ ಇರುತ್ತೆ ಅನ್ನುವಂಥದ್ದನ್ನ ನೋಡೋಣ. ಮಿತ್ರರೇ, ಮೊದಲನೇದಾಗಿ 5ನೇ ಮನೆಯಲ್ಲಿ ಚಂದ್ರ ಇತ್ತು ಅಂತ ಹೇಳಿದ್ರೆ ಲವ್ ಲೈಫ್ ಅನ್ನುವಂಥದ್ದು ತುಂಬಾ ಎಮೋಷನಲ್ ಆಗಿರುತ್ತೆ ಮತ್ತು ಅಪ್ಸ್ ಅಂಡ್ ಡೌನ್ಸ್ ಅನ್ನುವಂಥದ್ದು ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಚಂದ್ರನ ಕ್ವಾಲಿಟಿನೇ ಅದು. ಅಮಾವಾಸ್ಯೆ ಪೂರ್ಣಿಮೆಯಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದೆಯಲ್ಲ ಆ ರೀತಿ. ಮತ್ತು Chandra is known for emotion ಅಂತ ಹೇಳ್ಬಿಟ್ಟು. ಎಗೈನ್ ಇದನ್ನ ನೀವು ಇನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ, ಉದಾಹರಣೆಗೆ ಚಂದ್ರ ಏನಾದ್ರೂ ಉಚ್ಚ ಸ್ಥಿತಿಯಲ್ಲಿತ್ತು ಅಂತ ಹೇಳಿದ್ರೆ ನಿಮಗೆ ಸಿಗುವಂತಹ ಒಬ್ರು ಪಾರ್ಟ್ನರ್ ಅಥವಾ ನಿಮ್ಮ Lover ಅನ್ನುವಂಥವ್ರು ತುಂಬಾ ಎಮೋಷನಲ್ ಆಗಿರ್ತಾರೆ ಮತ್ತು ಪಾಸಿಟಿವ್ ಎಮೋಷನಲ್. ಯಾಕೆ ಅಂತ ಹೇಳಿದ್ರೆ ಉಚ್ಚ ಸ್ಥಾನದಲ್ಲಿರ್ತಾನೆ. ಆದ್ರಿಂದ ಇನ್ ಕೇಸ್ ಚಂದ್ರ ಐದನೇ ಮನೆಯಲ್ಲಿ ನೀಚ ಸ್ಥಾನದಲ್ಲಿತ್ತು ಅಂತ ಹೇಳಿದ್ರೆ ನಿಮ್ಮ ಲವ್ ಲೈಫ್ ಅಲ್ಲಿ ಅಷ್ಟು ಎಮೋಷನ್ ಇನಿಷಿಯಲಿ ಇರೋದೇ ಇಲ್ಲ ಮಿತ್ರ. ಇನ್ನು ಎರಡನೇದಾಗಿ ನಿಮ್ಮ ಐದನೇ ಮನೆಯಲ್ಲಿ ಏನಾದ್ರೂ ಸೂರ್ಯ ಇತ್ತು ಅಂತ ಹೇಳಿದ್ರೆ, ಐದನೇ ಮನೆಯಲ್ಲಿ ಸೂರ್ಯ ಇತ್ತು ಅಂತ ಹೇಳಿದ್ರೆ ನಿಮ್ಮ ರಿಲೇಶನ್ಶಿಪ್ ಅನ್ನುವಂಥದ್ದು ಒಂದು ನೀನು ಇದು ಮಾಡಬೇಡ, ಇಲ್ಲ ಇದು ಮಾಡು, ಈ ರೀತಿ ಒಂದು ಮಾರಲ್ ಬೇಸ್ ಮೇಲೆ ಇರುತ್ತೆ. ಇದು ಸರಿ, ಇದು ಮಾಡಬೇಡ, ಇದನ್ನ ಮಾಡು. ಮತ್ತು ಎರಡನೇದಾಗಿ Surya is known for ego ಅನ್ನುವಂಥದ್ದು. ಸೊ ಒಂದು ಈಗೋ ಅನ್ನುವಂಥದ್ದು ನಿಮ್ ಲೈಫ್ ಅಲ್ಲಿ ಇದ್ದೇ ಇರುತ್ತೆ ನಿಮ್ಮ ಲವ್ ಲೈಫ್ ಒಳಗೆ. ಇನ್ನು ಮೂರನೇದಾಗಿ ಸೂರ್ಯ ಅಂತ ಬಂತು ಅಂತ ಹೇಳಿದ್ರೆ ಶೋ ಆಫ್. ಇವರೆಲ್ರಿಗೂ ನಾವಿಬ್ರು ಕಮಿಟೆಡ್ ಆಗಿದ್ದೀನಿ ಅನ್ನುವಂಥದ್ದನ್ನ ತೋರಿಸ್ಕೊಳಕ್ಕೆ ಬಹಳ ಇಷ್ಟಪಡ್ತಾರೆ. ಮತ್ತು ನಿಮ್ಮ ಪಾರ್ಟ್ನರ್ ಅಲ್ಲಿ ಕೂಡ ನೀವು ಒಂದು ಸೂರ್ಯನ ಕ್ವಾಲಿಟಿ, ಡಾಮಿನೇಟಿಂಗು, ಲೀಡರ್ಶಿಪ್, ಆಸ್ಪಿರೇಷನ್ ಇದೆಲ್ಲದನ್ನು ಕಾಣ್ಬೋದಾಗತ್ತೆ. ಇನ್ ಕೇಸ್ ಏನಾದ್ರೂ ಐದನೇ ಮನೆಯಲ್ಲಿ ಕುಜ ಇತ್ತು ಅಂತ ಹೇಳೋದಾಯ್ತು ಅಂತ ಹೇಳಿದ್ರೆ ಸ್ವಲ್ಪ ಅಗ್ರೆಷನ್ ಅನ್ನುವಂಥದ್ದು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದ್ದೇ ಇರುತ್ತೆ. ಮತ್ತು ಎರಡನೇದಾಗಿ ಕೂಡಿ ಮಾಡುವಂತಹ ಆಕ್ಟಿವಿಟೀಸ್ ಅಂತ ಏನಿದಾವೆ, ಒಂದು ಸ್ಟ್ರಾಟಜಿ ಮಾಡುವಂಥದ್ದು, ಈ ಪ್ಲೇಸ್ಗೆ ಹೋಗೋಣ ಆ ಪ್ಲೇಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಗೋಲ್ ಓರಿಯೆಂಟೆಡ್ ಕಪಲ್ ಆಗಿರ್ತಾರೆ. ಬಟ್ ಇನ್ ಕೇಸ್ ಇದೇ ಕುಜ ಅಫ್ಲಿಕ್ಟ್ ಆಗಿದ್ದ ಅಂತ ಹೇಳಿದ್ರೆ ನಿಮ್ಮ ಮ್ಯಾರೇಜ್ ಅಲ್ಲಿ ಅಥವಾ ನಿಮ್ಮ ಲವ್ ರಿಲೇಶನ್ಶಿಪ್ ಅಲ್ಲಿ ವಯಲೆನ್ಸ್ ಇರುತ್ತೆ. ಎಸ್ಪೆಷಲಿ ರಾಹು ಅಥವಾ ಕೇತು ಇದನ್ನ ಅಫ್ಲಿಕ್ಟ್ ಮಾಡ್ತು ಅಂತ ಹೇಳಿದ್ರೆ ಕೈ ಮಾಡುವಂಥದ್ದು, ಒಡೆಯುವಂಥದ್ದು, ಬಡಿಯುವಂಥದ್ದು, ಡಿಪೆಂಡಿಂಗ್ ಅಪಾನ್ the affliction ನಿಮ್ಮ ಲವ್ ಲೈಫ್ ಅಲ್ಲಿ ಇದು ಇದ್ದೇ ಇರುತ್ತೆ. ಮಿತ್ರರೆ, ಇನ್ ಕೇಸ್ ಏನಾದ್ರೂ ರಾಹು ಐದನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ನಿಮ್ಮ ಲವ್ ಲೈಫ್ ಅನ್ನುವಂಥದ್ದು ಒಂದು ಅನ್ಕನ್ವೆನ್ಷನಲ್ ಆಗಿರುತ್ತೆ. ಉದಾಹರಣೆಗೆ ಬೇರೆ ಕ್ಯಾಸ್ಟ್ ಅವರನ್ನು ಅಥವಾ ಅಫ್ಲಿಕ್ಷನ್ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಬೇರೆ ರಿಲಿಜಿಯನ್ ಅವರನ್ನು ನೀವು ಲವ್ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ನಿಮ್ಮ ಲವ್ ಲೈಫ್ ಅಲ್ಲಿ ಒಂದು ಲಿಮಿಟ್ ಇರೋದಿಲ್ಲ. ಅದನ್ನ ತಗೋಬೇಕು, ಇದನ್ನ ತಗೋಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು ಅಂದ್ರೆ ಒಂದು ಕನ್ಸ್ಟ್ರೈನ್ ಇರೋದಿಲ್ಲ, ಒಂದು ಬೌಂಡ್ರಿ ಅನ್ನುವಂಥದ್ದು ಇರಲ್ಲ. ರಾಹು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಬೌಂಡ್ರಿಯನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತಾನೆ. ಸೊ ಆದ್ರಿಂದ ನಿಮ್ಮ ಒಂದು ಲವ್ ಲೈಫ್ ಅಥವಾ ರೊಮ್ಯಾಂಟಿಕ್ ಲೈಫ್ ಅನ್ಕನ್ವೆನ್ಷನಲ್ ವೇ ಅಲ್ಲಿರುತ್ತೆ. ಮಿತ್ರರು, ಇನ್ ಕೇಸ್ ಏನಾದ್ರೂ ಈ ಜಾಗದಲ್ಲಿ ಕೇತು ಇತ್ತು ಅಂತ ಹೇಳಿದ್ರೆ ಐದನೇ ಮನೆಯಲ್ಲಿ ನೀವು ಮಾಡುವಂತಹ ಲವ್ ಅಥವಾ ನಿಮ್ಮ ಪಾರ್ಟ್ನರ್ ನಿಮಗೆ ಬಿಟ್ಟು ಬೇರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಮತ್ತು ಲವ್ ವಿಷಯದಲ್ಲಿ ನಿಮ್ಮ ಆಟಿಟ್ಯೂಡ್ ಹಂಗೆ ಇರುತ್ತೆ, ಮೈ ವೇ ಆರ್ ಹೈವೇ ಅಂತಾರಲ್ಲ ಹಾಗೆ, ಇದ್ರೆ ಇದಿರ್ಬೇಕು, ಇಲ್ಲ ಅಂದ್ರೇನು ಬೇಡವೇ ಬೇಡ ಅನ್ನುವಂಥದ್ದು. ಮತ್ತು ನಿಮ್ಮ ಪಾರ್ಟ್ನರು ಯಾವಾಗ್ಲೂ ಪರ್ಫೆಕ್ಷನ್ ಹುಡುಕ್ತಾ ಇರ್ತಾರೆ ಮಾಡ್ದೋ ಕೆಲಸದಲ್ಲಿ, ಇದು ಹೀಗೆ ಮಾಡ್ಬೇಕು, ಇದು ಹೀಗೆ ಮಾಡ್ಬೇಕು ಅನ್ನುವಂಥದ್ದು ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಕೇತು ಕನ್ಸ್ಟ್ರೈನ್ ಅನ್ನ ಸೂಚಿಸ್ತಾನೆ, ಪರ್ಫೆಕ್ಷನ್ ಅನ್ನ ಸೂಚಿಸ್ತಾನೆ ಮತ್ತು ಅಷ್ಟು ಲವ್ ಕೂಡ ಇರೋದಿಲ್ಲ ಅಂತ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಕೇತು ಲವಿಂಗ್ ಪ್ಲಾನೆಟ್ ಅಲ್ಲ, ಕೇತು ಮುಕ್ತಿ ಪ್ಲಾನೆಟ್ ಆಗಿರೋದ್ರಿಂದ ಕೇತು ಮುಕ್ತಿಯ ಕಡೆ ಎಳ್ಕೊಂಡೋಗಿರ್ತಾನೆ. ಸೊ ಆದ್ರಿಂದ ಇನ್ ಕೇಸ್ ಏನಾದ್ರೂ ಅಫ್ಲಿಕ್ಷನ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ, ಕುಜ ಅಫ್ಲಿಕ್ಟ್ ಮಾಡ್ದ ಅಂತ ಹೇಳಿದ್ರೆ ವಯಲೆನ್ಸ್ ಅಂದ್ರೆ ಕಿತ್ತಾಟಗಳಲ್ಲಿ ನಿಮ್ಮ ಲವ್ ಅಥವಾ ಮ್ಯಾರೇಜ್ ಎಂಡ್ ಆಗುವಂತಹ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಏನಾದ್ರೂ ಶನಿ ಮಾಡಿದಾನೆ ಅಂತ ಹೇಳಿದ್ರೆ ಲಾಂಗ್ ಟರ್ಮ್ ನಿಮ್ಮ ಲವ್ವರ್ನ ನೀವು ಪೀಡಿಸಿ ಪೀಡಿಸಿ ನಿಮ್ಮ ಬ್ರೇಕಪ್ ಆಗುವಂತಹ ಚಾನ್ಸಸ್ ಇರುತ್ತೆ ಅಥವಾ ಮದುವೆ ಮುರಿದು ಹೋಗ್ಬೋದು ಈ ರೀತಿ. But on the mean opposite side, in case ಕೇತುವಿನ ಫ್ರೆಂಡ್ಗಳಾದಂತಹ ಗುರು ಏನಾದ್ರೂ ಆಸ್ಪೆಕ್ಟ್ ಮಾಡ್ತು ಅಂತ ಹೇಳಿದ್ರೆ ಇದು ನಿಮ್ಮ ಒಂದು ಲವ್ ಲೈಫ್ ಅನ್ನ ರಿಲಿಜಿಯಸ್ ಕಡೆ ಕರ್ಕೊಂಡೋಗುತ್ತೆ. ಉದಾಹರಣೆಗೆ ಆಶ್ರಮಗಳಿಗೋ ದೇವಸ್ಥಾನಗಳಿಗೋ ಈ ರೀತಿ ವಿಸಿಟ್ ಮಾಡುವಂಥದ್ದು. ಸೊ ಹೀಗೆ ಅಫ್ಲಿಕ್ಷನ್ ಅನ್ನುವಂಥದ್ದು ಡಿಪೆಂಡ್ ಆಗ್ತಾ ಹೋಗುತ್ತೆ. ಇನ್ ಕೇಸ್ ಏನಾದ್ರೂ ಇಲ್ಲಿ ಗುರು ಇತ್ತು ಅಂತ ಹೇಳಿದ್ರೆ ನಿಮ್ಮ ರಿಲೇಶನ್ಶಿಪ್ ಅಥವಾ ನಿಮ್ಮ ಯಾರು ಪಾರ್ಟ್ನರ್ ಇದ್ದಾರೆ ಅವರು ಎಕ್ಸ್ಟ್ರೀಮ್ಲಿ ರಿಲಿಜಿಯಸ್ ಪರ್ಸನ್ ಆಗಿರ್ತಾರೆ ಮತ್ತು ಒಳ್ಳೆ ವಿಸ್ಡಮ್ ಅನ್ನುವಂಥದ್ದು ಅವರಲ್ಲಿರುತ್ತೆ ಮತ್ತು ಬಹಳ ನಿಮಗೆ ಸಲಹೆಗಳನ್ನ ಕೊಡ್ತಾರೆ. ಹಾಗ್ ಮಾಡು, ಹೀಗ್ ಮಾಡು, ಹಾಗ್ ಮಾಡು ಮತ್ತು ಹೀಗೆ ಇಂಪ್ರೂವ್ ಮಾಡ್ಕೊ ನೀನು, ಇದು ತಪ್ಪು, ಇದು ಸರಿ, ಈ ರೀತಿ ನಿಮ್ಮನ್ನ ಗೈಡ್ ಮಾಡ್ತಿರ್ತಾರೆ ಅಂತ ಕೂಡ ಹೇಳ್ಬೋದು. ಇದ್ರ ಇನ್ ಕೇಸ್ ಏನಾದ್ರೂ ಶುಕ್ರ ಇತ್ತು ಅಂತ ಹೇಳಿದ್ರೆ, Shukra is a heart breaker. ಯಾರಿಗೆ ಜಾತಕದಲ್ಲಿ ಐದನೇ ಮನೆಯಲ್ಲಿ ಶುಕ್ರ ಇರುತ್ತೋ ಅವರು ಸಾಕಷ್ಟು ಬೇರೆಯವರ ಹಾರ್ಟ್ಗಳನ್ನ ಬ್ರೇಕ್ ಮಾಡಿರ್ತಾರೆ. ಇದರ ಅರ್ಥ ಸಾಕಷ್ಟು ಜನ ಇವ್ರನ್ನ ಆಸೆ ಪಟ್ಟಿರ್ತಾರೆ, ಬಟ್ ಇವ್ರು ಅವ್ರಿಗೆ ಸಿಕ್ಕಿರೋದಿಲ್ಲ. ಈ ಚಾನ್ಸಸ್ ಅಂತೂ ಹಾಗೇ ಇರುತ್ತೆ. ಮತ್ತು ನಿಮ್ಮ ಒಂದು ಲವ್ ಲೈಫ್ ರೊಮ್ಯಾಂಟಿಕ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಶುಕ್ರ is the ಕಾರಕ ಫಾರ್ ರೊಮ್ಯಾನ್ಸ್ ಅನ್ನುವಂಥದ್ದು ಮತ್ತು ಲಕ್ಸುರಿನೆಸ್ ಅನ್ನ ಇಷ್ಟಪಡ್ತಾ ಇರ್ತಾರೆ. ಮತ್ತು ಎಸ್ಪೆಷಲಿ ಶುಕ್ರನ ಎರಡನೇ ಮನೆ ಕೂಡ ಆತ ನ್ಯಾಚುರಲ್ ಹೌಸ್ ಆಗಿ ರೂಲ್ ಮಾಡೋದ್ರಿಂದ ಒಳ್ಳೆ ಫೈನ್ ರೆಸ್ಟೋರೆಂಟ್ಗಳಲ್ಲಿ ಡಿನ್ನರ್ ಮಾಡಬೇಕು ಅನ್ನುವಂತಹ ಒಂದು ಅಭ್ಯಾಸ ಇವ್ರಿಗೆ ಬಹಳ ಇರುತ್ತೆ ಮತ್ತು ಬ್ರ್ಯಾಂಡೆಡ್ ಕ್ಲಾತ್ಸ್ ಅನ್ನೇ ಹಾಕಬೇಕು. ಈ ರೀತಿ ಕ್ವಾಲಿಟಿಗಳು ನಿಮ್ಮ ನಿಮ್ಮ ಪಾರ್ಟ್ನರ್ಗಳಲ್ಲಿ ಕಾಣ್ಬೋದು. ಮತ್ತು ಶುಕ್ರ ಐದನೇ ಮನೆಯಲ್ಲಿ ಒಂದೇ ವರ್ಡ್ ಅಲ್ಲಿ ಡಿಸ್ಕ್ರೈಬ್ ಮಾಡಬೇಕು ಅಂತ ಹೇಳಿದ್ರೆ ಕ್ಲಾಸ್. ಎಸ್ಪೆಷಲಿ ನೀವು ಫಿಲಂ ಸ್ಟಾರ್ಗಳನ್ನ ನೋಡಿರ್ತಾರಲ್ಲ, ಆ ರೀತಿ ಒಂದು ಲ್ಯಾವಿಶಿಂಗ್ ಆಗಿ ಬದುಕಬೇಕು ಅಂತ ಇಷ್ಟಪಡ್ತಾರೆ. ಮತ್ತೆ ಇನ್ ಕೇಸ್ ಏನಾದ್ರೂ ಐದನೇ ಮನೆಯಲ್ಲಿ ಬುಧ ಇತ್ತು ಅಂತ ಹೇಳಿದ್ರೆ, ಬುಧ is A ಕಾರಕ ಫಾರ್ ಲಾಜಿಕ್, ರೀಸನಿಂಗ್. ಸೊ ಯಾವಾಗ್ಲೂ ನಿಮ್ಮ ಒಬ್ರು ಪಾರ್ಟ್ನರ್ ಏನಿರ್ತಾರೆ ಅವ್ರಿಗೆ ಒಳ್ಳೆ ಇಂಟೆಲಿಜೆನ್ಸ್ ಅನ್ನುವಂಥದ್ದು ಇರುತ್ತೆ. ಮತ್ತು ಬುಧ is A ಕಾರಕ ಫಾರ್ ಡಿಬೇಟ್. ನಿಮ್ಮಲ್ಲಿ ಅದು ಡಿಪೆಂಡಿಂಗ್ ಅಪಾನ್ the sign, ಯಾವ ಸೈನ್ ಅಲ್ಲಿ ಇದೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಮಾಡಕ್ ಇಷ್ಟಪಡ್ತಾರೆ ನಿಮ್ಮ ಜೊತೆ. ಮತ್ತು Budha is also a playful ಗ್ರಹ. ಅಂದ್ರೆ ನಿಮ್ಮನ್ನ ಆಟ ಆಡ್ಸೋದು, ಈ ರೀತಿ ಒಂಥರ ಪ್ಲೇಫುಲ್ ಆಗಿ, ಜಾಯ್ಫುಲ್ ಆಗಿ, ಜೋವಿಯಲ್ ಆಗಿ ಜೋಕ್ ಕಟ್ ಮಾಡೋದಕ್ಕೆ ಇಷ್ಟಪಡ್ತಾರೆ ಬುಧ ಇತ್ತು ಅಂತ ಹೇಳಿದ್ರೆ. ಇದ್ರೆ ಇನ್ ಕೇಸ್ ಏನಾದ್ರೂ ಐದನೇ ಮನೆಯಲ್ಲಿ ಶನಿ ಇತ್ತು ಅಂತ ಹೇಳಿದ್ರೆ, ಶನಿ ಏನನ್ನ ತೋರಿಸ್ತಾನೆ ಅಂತ ಹೇಳಿದ್ರೆ ಓಲ್ಡ್ ಐಟಮ್ಸ್ ಅಥವಾ ಓಲ್ಡ್ ಏಜ್ ಅನ್ನ ತೋರಿಸ್ತಾನೆ. ಸೊ ನೀವ್ ಇನ್ ಕೇಸ್ ಏನಾದ್ರೂ ಲವ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಯೂಶಲಿ ನಿಮ್ಗೆ ನಿಮ್ಗಿಂತ ಓಲ್ಡ್ ಆಗಿರುವಂತಹ ಪಾರ್ಟ್ನರ್ಸ್ ಇಷ್ಟ ಆಗುವಂತ ಚಾನ್ಸಸ್ ಇರುತ್ತೆ. ಮತ್ತು ಶನಿ ಟ್ರೆಡಿಷನ್ ಅನ್ನ ಸೂಚಿಸ್ತಾನೆ. ಸೊ ನೀವು ಎಲ್ಲ ಈಗಿನ ಮಾಡರ್ನ್ ಲವರ್ಸ್ ಗಳೇನಿದ್ದಾರೆ ಪಾರ್ಕು ಆ ರೀತಿ ಅದನ್ನ ಇಷ್ಟಪಡದಲೆ ಟ್ರೆಡಿಷನಲ್ ವೇ ಆಗಿರೋದಕ್ಕೆ ಇಷ್ಟಪಡ್ತೀರಾ. ಎಸ್ಪೆಷಲಿ ಕೆಲವೊಬ್ರು ಇನ್ನು ಲೆಟರ್ ರೈಟಿಂಗು, ಮೆಸೇಜ್ ಬರೆಯುವಂತಹ ಕಾಲದಲ್ಲಿ ಲೆಟರ್ ರೈಟಿಂಗ್ ಹಾಬೀಸ್ ಅನ್ನ ಇಟ್ಕೊಂಡಿರ್ತಾರೆ. ಈ ರೀತಿ ಕ್ಯಾಟಗರಿಗೆ ಬರುವಂತವ್ರೆಲ್ಲಾರು ಶನಿ ಐದನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಇರ್ತಾರೆ. ಶನಿ ಐದನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಒಂದು ರಿಜಿಡಿಟಿ ಅನ್ನುವಂಥದ್ದು ಇರ್ತದೆ. ಹೇಗೆ ರಿಜಿಡಿಟಿ ಅಂತ ಹೇಳಿದ್ರೆ ನಿಮ್ಮ ಆಪೋಸಿಟ್ ಪಾರ್ಟ್ನರ್ನ ಮೈಂಡ್ ಅನ್ನ ನಿಮಗೆ ಬದಲಾಯಿಸುವಂತದ್ದು ತುಂಬಾ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಇದು ಸೂರ್ಯನ ನ್ಯಾಚುರಲ್ ಐದನೇ ಮನೆ ಆಗಿರೋದ್ರಿಂದ ಇದು ಅವ್ರಿಗೆ ಈಗೋ ಮೇಲೆ ತಗೊಂಡ್ಬಿಡ್ತಾರೆ ಅವರು, ನನ್ನ ಈಗೋ ಹರ್ಟ್ ಮಾಡ್ತಿದಾರ ಅಂತ ಹೇಳ್ಬಿಟ್ಟು. ಮತ್ ಎಗೈನ್ ಇದು ಹೌಸ್ ಆಫ್ ಮೂವೀಸ್ ಕೂಡ ಆಗಿರೋದ್ರಿಂದ ಹಳೆ ಮೂವಿಗಳನ್ನ ನೋಡೋದಕ್ಕೆ ಇಷ್ಟಪಡ್ತಾರೆ. ಇವ್ರಿಗೇನಾದ್ರೂ ನೀವು ಈ ಮೂವಿ ಬೇಡ ಆ ಮೂವಿ ನೋಡೋಣ ಅಂತ ಹೇಳಿದ್ರೆ, ಅದು ಅಲ್ಲದೆ ಇವರು ಐದನೇ ಮನೆ is house of entertainment ಕೂಡ ಆಗಿರೋದ್ರಿಂದ ಇವರ ಸೋರ್ಸ್ ಆಫ್ ಎಂಟರ್ಟೈನ್ಮೆಂಟ್ ಎಲ್ಲವುದನ್ನು ಟ್ರೆಡಿಷನ್ ಅಂದ್ರೆ ಹಿಂದೆ ಏನಿತ್ತು, ಮತ್ತು ಶನಿ is A ಕಾರಕ ಫಾರ್ ಕಂಟಿನ್ಯೂಟಿ, ರಿಪಿಟೇಟಿವ್ ಅಂತ ಹೇಳ್ತಾರಲ್ಲ ಹಾಗೆ ಇವ್ರು ಯಾವುದೋ ಒಂದು ಹಳೆ ಮೂವಿಗೆ ಅಂಟ್ಕೊಂಡಿತ್ತು ಅಂತ ಹೇಳಿದ್ರೆ ಪದೇ ಪದೇ ಅದನ್ನೇ ಹಾಕಿ ನೋಡುವಂತಹ ಅಭ್ಯಾಸ ಇದೆಲ್ಲವುದನ್ನು ಇರ್ತವೆ ಅಂತ ಹೇಳ್ಬೋದು. ಮಿತ್ರ, ಇನ್ ಕೇಸ್ ಏನಾದ್ರೂ ಈಗ ನಾನೊಂದಿಷ್ಟು ಕಾಂಬಿನೇಷನ್ಗಳು ಹೇಳ್ತೀನಿ, ಈ ಕಾಂಬಿನೇಷನ್ಗಳು ನೀವು ನೋಟ್ ಮಾಡ್ಕೊಳ್ಳಿ. ಅದೇನಂತ ಹೇಳಿದ್ರೆ ಜಾತಕದಲ್ಲಿ ಏನಾದ್ರೂ ಚಂದ್ರ ಮತ್ತು ರಾಹು ಐದನೇ ಮನೆಯಲ್ಲಿತ್ತು ಅಂತ ಹೇಳಿದ್ರೆ ಈ ಒಂದು ಕಾಂಬಿನೇಷನ್ ಇರುವಂತವ್ರಿಗೆ ಇನ್ ಕೇಸ್ ಏನಾದ್ರೂ ಇದು ವಾಟ್ರಿ ಸೈನ್ಗಳಲ್ಲಿತ್ತು ಅಂತ ಹೇಳಿದ್ರೆ, ಕ್ಯಾನ್ಸರ್, ಪೈಸೀಸು ಅಥವಾ ಸ್ಕಾರ್ಪಿಯೋದಲ್ಲಿತ್ತು ಅಂತ ಹೇಳಿದ್ರೆ ಸೈಕೋಗಳು ಸಿಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ, ಡಿಪೆಂಡಿಂಗ್ ಅಪಾನ್ the affliction. ಯಾಕೆ ಅಂತ ಹೇಳಿದ್ರೆ it is a combination for materialism, ಅಂದ್ರೆ ಇದರಲ್ಲಿ ಸ್ಪಿರಿಚುಯಾಲಿಟಿ ಅನ್ನುವಂಥದ್ದಿರಲ್ಲ, ಎಲ್ಲ ಮೆಟೀರಿಯಲಿಸ್ಟಿಕ್ ಆಗಿರುತ್ತೆ. ಮತ್ತು ವಾಟ್ರಿ ಸೈನಲ್ಲಿ ಇರೋದ್ರಿಂದ ಎಮೋಷನ್ಗಳು, ಅಳೋದು, ಡ್ರಾಮಾಸು, ಎಮೋಷನಲ್ ಬ್ಲ್ಯಾಕ್ ಮೇಲ್ಗಳು, ಈ ಎಲ್ಲಾ ರೀತಿ ಲವರ್ಸ್ಗಳು ಅಥವಾ ಲವ್ ಲೈಫ್ ಅಥವಾ ಮ್ಯಾರೇಜ್ ಲೈಫ್ ಇರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಗೇನ್ ನಾನು ಆಗ್ಲೇ ಹೇಳ್ದಾಗೆ ಐದನೇ ಮನೆಯಲ್ಲಿ ಕುಜ ರಾಹು ಅಥವಾ ಕುಜ ಕೇತು ಕಾಂಬಿನೇಷನ್ಗಳಿತ್ತು ಅಂತ ಹೇಳಿದ್ರೆ ಅಗೇನ್ ನಿಮ್ಮ ಲವ್ ಅಲ್ಲಿ ವಯಲೆನ್ಸ್ ಇರುವಂತಹ ಚಾನ್ಸಸ್ ತೀರಾ ಜಾಸ್ತಿ ಇರುತ್ತೆ. ಇನ್ ಕೇಸ್ ಏನಾದ್ರೂ ಶನಿ ರಾಹು ಇತ್ತು ಅಂತ ಹೇಳಿದ್ರೆ ಅಂತಹ ಚಾನ್ಸಸ್ ಏನು ಅಂತ ಹೇಳಿದ್ರೆ ನಿಮ್ಮ Lover ನೀವು ಮಾಡಿರುವಂತಹ ಪ್ರಾರಬ್ಧ ಏನಿದೆ ಅವ್ರಿಗೆ ಅದನ್ನ ತೀರಿಸ್ಕೊಳ್ಳಕ್ಕೆ ಬರುವಂತದ್ದು. ಇದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಶನಿ ರಾಹು ಹೇಗೆ ಅಂತ ಹೇಳಿದ್ರೆ ನೀವು ಒಬ್ಬ ವ್ಯಕ್ತಿಯನ್ನ ಚೈನ್ ನಲ್ಲಿ ಕಟ್ಟಾಕಿ ಹಿಂಸೆ ಕೊಡ್ತಿರಲ್ಲ ಅದನ್ನ ಸೂಚಿಸುವಂತದ್ದು. ಸೊ ಇವರು ನಿಮ್ಮ ಲೈಫಲ್ಲಿ ಇವ್ರೇನಾದ್ರು ಸಿಕ್ತು ಅಂತ ಹೇಳಿದ್ರೆ ನೀವು ಅವರಿಂದ ಅಷ್ಟು ಸುಲಭವಾಗಿ ಬಿಡಿಸ್ಕೊಳಕ್ಕಾಗಲ್ಲ, ಯಾಕೆ ಅಂದ್ರೆ ಪ್ರಾರಬ್ಧ. ಸೊ ಅವರು ನಿಮ್ಗೆ ಕಂಟಿನ್ಯೂಸ್ ಆಗಿ ಅದೇನು ಡೆಪ್ಟ್ ಇದೆ ಅದನ್ನ ತೀರಿಸ್ಕೊಳ್ಳೋ ತನಕ ಬಿಡೋದಿಲ್ಲ ಯೂಶಿಯಲಿ. ಬಟ್ ಅಗೈನ್ ಜಾತಕದಲ್ಲಿ ಶನಿ ಏನನ್ನ ರೂಲ್ ಮಾಡ್ತಿದ್ದಾನೆ ಅನ್ನುವಂಥದ್ದು ಇದನ್ನ ಡಿಸೈಡ್ ಮಾಡೋದ್ರಿಂದ ಡೈರೆಕ್ಟ್ ಆಗಿ ಕನ್ಕ್ಲೂಷನ್ ಬರೋದಿಲ್ಲ. ಬಟ್ ಇನ್ ಜನರಲ್ ಆಗಿ ನಾನು ಹೇಳಿದ್ದು, ಇನ್ ಕೇಸ್ ಏನಾದ್ರೂ ಕುಜ ಮತ್ತು ಶನಿ ಇತ್ತು ಅಂತ ಹೇಳಿದ್ರೆ, ಕುಜ ಮತ್ತು ಶನಿ ಏನು ಅಂತ ಹೇಳಿದ್ರೆ ಕುಜ ಆಕ್ಸಿಲರೇಷನ್ ಇದ್ದಂಗೆ, ಶನಿ ಬ್ರೇಕ್ ಇದ್ದಂಗೆ. ಆಕ್ಸಿಲರೇಷನ್ ಬ್ರೇಕು ಕ್ರಿಯೇಟ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ಫ್ರಿಕ್ಷನ್ ಅನ್ನುವಂಥದ್ದು ಕ್ರಿಯೇಟ್ ಆಗತ್ತೆ. ಮಿತ್ರ, ಯಾರಿಗೆ ಈ ಕಾಂಬಿನೇಷನ್ ಐದನೇ ಮನೆಯಲ್ಲಿದೆ ಅವರ ಲವ್ ಲೈಫ್ ಯಾವಾಗ್ಲೂ ಸಾಕಷ್ಟು ಅಪ್ಸ್ ಅಂಡ್ ಡೌನ್ಸ್ ಇಂದ ಕೂಡಿರುತ್ತೆ. ಮತ್ತು ಈ ಕಾಂಬಿನೇಷನ್ಗಳಲ್ಲಿ ಸಾವು ನೋವುಗಳು ತುಂಬಾ ಜಾಸ್ತಿ ಇರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಏನಾದರೂ ಅವ್ರ ಲವ್ ಫುಲ್ಫಿಲ್ ಆಗಂಗಿತ್ತು ಅಂತ ಹೇಳಿದ್ರೆ ಅವರ ಲವ್ ಸಾಕಷ್ಟು ಜನರಿಗೆ ನೋವು ಕೊಡುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಆದ್ರಿಂದ ಯೂಶಲಿ ಐದನೇ ಮನೆಯಲ್ಲಿ ಬೆನಿಫಿಟ್ಗಳು ಒಳ್ಳೇದು. ಬಟ್ ಇನ್ ಕೇಸ್ ಮ್ಯಾಲಿಫಿಕ್ಗಳಿತ್ತು ಅಂತ ಹೇಳಿದ್ರೆ ಅವುಗಳು ಅಫ್ಲಿಕ್ಷನಲ್ ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ ಅಂತ ಹೇಳ್ಬೋದು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.